ಶಾಲೆಗೆ ಹೋದ್ರು ಕೂಡ ಆ ಸ್ಪಂದನ ಅವರನ್ನ ನೆನೆದು Shourya ಬಹಳಷ್ಟು ಕಣ್ಣೀರಾಗ್ತಾ ಇದ್ದಾನೆ. ಯಾಕೆಂದ್ರೆ ಸ್ಪಂದನ ಅವರನ್ನ ತುಂಬಾನೇ ಹಚ್ಕೊಂಡ್ ಬಿಟ್ಟಿದ್ದ ಆ Shourya ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾನೆ ತಾಯಿಯನ್ನ. ಇನ್ನೇನು ಒಂದು ವರ್ಷಗಳು ಕೂಡ ಆಗುತ್ತಾ ಬರ್ತದೆ. ನಿಜಕ್ಕೂ ಕೂಡ ಇಷ್ಟೊಂದೆಲ್ಲ ಬದಲಾವಣೆಗಳು ಆಗುತ್ತೆ ಜೀವನದಲ್ಲಿ ಅಂತ ಆ Shourya ಕೂಡ ನಿರೀಕ್ಷೆ ಮಾಡಿರಲಿಲ್ಲ. Vijay Raaghu ಅವರು ಸಿನಿಮಾಗಳಲ್ಲಿ ಬಿಸಿ, ಪ್ರತಿದಿನ ಶೂಟಿಂಗ್ ಅಂತೆಲ್ಲ ಹೋಗಿ ಬರ್ತಿರ್ತಾರೆ. ಆ ಕೆಲವೊಂದು ಬಾರಿ ಮಗನೊಟ್ಟಿಗೂ ಕೂಡ ಅಂದ್ರೆ ವೀಕೆಂಡ್ ಅಲ್ಲಿ ಸಮಯವನ್ನು ಕೂಡ ಕಳೀತಾರೆ. ಈ ಒಂದು ಟೈಮ್ ನಲ್ಲಿ ಮೊನ್ನೆ ಅಷ್ಟೇ ಹುಟ್ಟುಹಬ್ಬವಿತ್ತು ಸ್ಪಂದನ ಅವರದೇ ಒಂದು ಟೈಮ್ ನಲ್ಲಿ. ತುಂಬಾನೇ ಬೇಸರದಲ್ಲಿ ಒಂದು ಸ್ಪಂದನ ಅವರಿಗೆ ಪೋಸ್ಟ್ ಅನ್ನು ಕೂಡ ಮಾಡ್ತಾರೆ Vijay Raaghu ಅವರ ಜೊತೆಗೆ Shourya ಕೂಡ ಅಷ್ಟೇನೆ ತಾಯಿಯ ಒಂದು ಫೋಟೋವನ್ನು ಹಾಕಿ ಮಿಸ್ you happy birthday ಹಾಗೆ ಹೀಗೆ ಅಂತೆಲ್ಲ ಒಂದು ವಿಶಸ್ ಅನ್ನು ಕೂಡ ತಿಳಿಸ್ತಾರೆ. ಮನೆಯಲ್ಲಿ ಫೋಟೋ ಇರುತ್ತೆ, ನಿತ್ಯ ನಮಸ್ಕರಿಸ್ತಾರೆ, ಪೂಜೆಯನ್ನು ಕೂಡ ಸಲ್ಲಿಸುತ್ತಾರೆ. ಯಾವಾಗ್ಲೂ ಕೂಡ ಖುಷಿಯಾಗಿರ್ಬೇಕು ಅಂತಾನೆ ಬಯಸ್ತಾ ಇದ್ರು ಸ್ಪಂದನ. ಆದ್ರೆ ಸ್ಪಂದನ ಅವ್ರು ಇಲ್ಲದೆ ಮನೆಯವರಿಗಂತೂ ತುಂಬಾನೇ ಖುಷಿ ಅಂತೂ ಇಲ್ಲ. ಒಟ್ಟಿನಲ್ಲಿ ಎಲ್ಲರಿಗೋಸ್ಕರ ಅಂತೂ ಅವ್ರು ಖುಷಿಯಾಗಿರ್ಬೇಕಾಗುತ್ತೆ. ಒಂದು ಯಾವಾಗ್ಲೂ ಕೂಡ ದುಃಖದಲ್ಲೇ ಮುಳುಗೋಗಿರ್ತಾರೆ Vijay Raaghu. ಸಪೋರ್ಟ್ ಮಾಡಕ್ಕೆ, ಸಮಾಧಾನ ಮಾಡಕ್ಕೆ ಮಗ Shourya ಇದ್ದಾರೆ. ಅದೇ ರೀತಿ ಮಗ ಶೌರ್ಯನಿಗೆ ಸಪೋರ್ಟ್ ಮಾಡಕ್ಕೆ Vijay Raaghu ಇದ್ದಾರೆ. ಅವರಿಬ್ಬರೇ ಕೂಡ ವಾಸ ಮಾಡೋದು, ಜೊತೆಗೆ ಕೆಲವೊಂದು ಬಾರಿ ಫ್ಯಾಮಿಲಿ ಒಟ್ಟಿಗೆ ಗೆಟ್ ಟುಗೆದರ್ ಕೂಡ ಮಾಡ್ತಾರೆ. ಆ ರೀತಿಯ ಒಂದು ದಿನಗಳು ದಿನಚರಿಯು ಕೂಡ ನಡೀತಾ ಇದೆ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ. Vijay Raaghu ಮತ್ತೆ ಸ್ಪಂದನ ಬಹಳಷ್ಟು ಚೆನ್ನಾಗಿಯೂ ಕೂಡ ಅಂದ್ರೆ ಮೊದಲ ವರ್ಷದ ಒಂದೇನಾದ್ರು ಅಂದ್ರೆ ಪುಣ್ಯ ಸ್ಮರಣೆ ಇರುತ್ತಲ್ಲ ಒಂದು ಟೈಮ್ನಲ್ಲಿ ಮತ್ತೆ ಇಬ್ರು ಕೂಡ ಎಲ್ಲರೂ ಕೂಡ ಕಾಣಿಸ್ಕೊಂಡ್ರೆ ಕಂಪ್ಲೀಟ್ ಫ್ಯಾಮಿಲಿ ಒಟ್ಟಿಗೆ ಅವ್ರದ್ದು ಪೂಜೆ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಸ್ಪಂದನ ಅವರು ಯಾವಾಗ್ಲೂ ಕೂಡ ನೆನಪಾಗ್ತಾ ಇರ್ತಾರೆ ಶೌರ್ಯನಿಗೆ. ಶಾಲೆಗೆ ಹೋದ್ರು ಕೂಡ ಅಷ್ಟೇ ಸ್ಪಂದನ ಅವರನ್ನ ನೆನಪು ಮಾಡ್ಕೋತಾನೆ Shourya, ಅಂದ್ರೆ ತಾಯಿಯನ್ನ ನೆನಪು ಮಾಡ್ಕೋತಾನೆ.